ಹಾಯ್ ಹಲೋ ನಮಸ್ಕಾರ. ನಾನಿವತ್ತು ನಿಮಗೆ ರಾಗಿ ಪಡ್ಡು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಎರಡು ಕಪ್ ರಾಗಿ ಹಾಗೆ ಒಂದು ಕಪ್ಪಲ್ಲಿ ಅಕ್ಕಿ ತೊಗೊಂಡಿದ್ದೀನಿ. ಕಡಲೆಬೇಳೆ ದೊಡ್ಡ ಟೀ ಸ್ಪೂನಲ್ಲಿ ಒಂದು, ಉದ್ದಿನಬೇಳೆ ಕೂಡ ಹಾಗೆಯೇ ಒಂದೇ ಟೀ ಸ್ಪೂನ್, ದೊಡ್ಡ ಟೀ ಸ್ಪೂನಲ್ಲಿ ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಮೆಂತೆ ಅರ್ಧ ಟೀ ಸ್ಪೂನ್ ತೊಗೊಂಡಿದ್ದೀನಿ. ಗೊತ್ತಾಗತ್ತಲ್ಲ, ನೀಟಾಗಿ ವಾಶ್ ಮಾಡಿ ಸೋಕ್ ಮಾಡಿಡ್ತೀನಿ. ನಾನು ಮಧ್ಯಾಹ್ನ ಟೂ ಓ ಕ್ಲಾಕ್ ಹಾಗೆ ಸೋಕ್ ಮಾಡಿ ಇಟ್ಟಿದ್ದು. ಇದು ಈವ್ನಿಂಗ್ ಏಯ್ಟ್ ಓ ಕ್ಲಾಕ್ ಹಾಗೆ ಗ್ರೈಂಡ್ ಮಾಡ್ತೀನಿ. Because ferment ಆಗೋಕ್ಕೆ ಅಷ್ಟು ಗ್ಯಾಪ್ ಇದ್ದರೆ ನೀಟಾಗಿ ಬ್ಯಾಟರ್ ಫರ್ಮೆಂಟ್ ಆಗುತ್ತೆ. ಅದಕ್ಕೋಸ್ಕರ ನೋಡಿ ಇಷ್ಟು ತೆಳು ಇರಬೇಕು. ನನಗೆ ನೈಟು ಗ್ರೈಂಡ್ ಮಾಡಿಡ್ತಾ ಇದ್ದೀನಲ್ಲ, ಇಷ್ಟು ತೆಳು ಇರಬೇಕು. ಇದನ್ನು ಲಿಡ್ ಕ್ಲೋಸ್ ಮಾಡಿ ಒಂದು ಸ್ವಲ್ಪ ಬಿಸಿ ಇರೋ ಕಡೆ ಇಡಿ, because winter ಅಲ್ವಾ, ಅದು ಫರ್ಮೆಂಟ್ ಆಗಲ್ಲ. ಹಾಗಾಗಿ ಸ್ವಲ್ಪ ಬಿಸಿ ಇರೋ ಕಡೆ ಇಲ್ಲ ಓವನಲ್ಲಿ ಹಾಗೇನಾದ್ರು ಹಾಕಿ ಕೂಡ ಇಡ್ಬೋದು ನೀವು. ಕ್ಲೋಸ್ ಮಾಡಿ ಇಡಿ. ನೋಡಿ ಇವಾಗ ಕ್ಲೋಸ್ ಮಾಡ್ತೀನಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ನಿಮಗೆ ತೋರಿಸ್ತೀನಿ ಬ್ಯಾಟರ್ ಹೇಗಾಗಿದೆ ಅಂತೇಳಿ. ನೋಡಿ ಅಷ್ಟು ಲಿಕ್ವಿಡಿಯಾಗಿತ್ತಲ್ಲ, ಈಗ ಸ್ವಲ್ಪ ಬ್ಯಾಟರ್ ತಿಕ್ಕಾಗಿರುತ್ತೆ, ಅಂದರೆ ಫರ್ಮೆಂಟ್ ಆಗಿರುತ್ತೆ, ಹಾಗಾಗಿ ಸ್ವಲ್ಪ ತಿಕ್ಕಾಗಿರುತ್ತೆ. ನೋಡಿ ಅದು ಫರ್ಮೆಂಟ್ ಆಗಿದ್ರೆ ಮಾತ್ರ ಹೀಗೆ ತಿಕ್ಕಾಗಿ ಬರುತ್ತೆ, ಇಲ್ಲ ಅಂದರೆ ತೆಳು ಹಾಗೆ ಇರುತ್ತೆ. ವಿಂಟರ್ ಸೀಸನಲ್ಲಿ ನೋಡ್ಕೊಂಡು ಮಾಡ್ಕೊಳ್ಳಿ, ಫರ್ಮೆಂಟ್ ಆಗುತ್ತೆ. ಅದೇ ಟೈಮ್ ಗ್ಯಾಪ್ ಸ್ವಲ್ಪ ಜಾಸ್ತಿ ಇದ್ದಷ್ಟು ಫರ್ಮೆಂಟೇಷನ್ಗೆ ಈಸಿ ಆಗುತ್ತೆ. ಒಂದ್ಸತಿ ಟ್ರೈ ಮಾಡಿ ರಾಗಿ ಪಡ್ಡುನ. ಇದನ್ನು ದೋಸೆ ಕೂಡ ಮಾಡ್ಕೋಬೋದು. ನಾನು ನೈಟ್ ಸಾಲ್ಟ್ ಆ್ಯಡ್ ಮಾಡಿಲ್ಲ, ಹಾಗಾಗಿ ಮಾರ್ನಿಂಗ್ ಆ್ಯಡ್ ಮಾಡ್ತಿದ್ದೀನಿ. ನೀವು ಬೇಕಿದ್ರೆ ನೈಟ್ ಕೂಡ ಸಾಲ್ಟ್ ಆ್ಯಡ್ ಮಾಡ್ಬೋದು, ಬಟ್ ಫರ್ಮೆಂಟೇಷನ್ ಅಷ್ಟು ಚೆನ್ನಾಗಿ ಆಗೋದಿಲ್ಲ, ಅದಕ್ಕೋಸ್ಕರ ನಾನು ಬೆಳಗ್ಗೆ ಆ್ಯಡ್ ಮಾಡ್ತೀನಿ. ನೀವು ಬೇಕಿದ್ರೆ ನೈಟ್ ಆ್ಯಡ್ ಮಾಡ್ಕೋಬೋದು. ಈಗ ನಾರ್ಮಲ್ ಪಡ್ಡು ಹೇಗೆ ಮಾಡ್ತೀರಲ್ಲ, ಅದಕ್ಕೆಲ್ಲ ವೆಜಿಟೇಬಲ್ಸ್ ಎಲ್ಲ ಹಾಕಿ ತರಕಾರಿ ಎಲ್ಲ ಹಾಕ್ಕೊಂಡು ಪಡ್ಡು ಮಾಡ್ಬೋದು. ಸೇಮ್ ಪ್ರೊಸೆಸ್, ಬಟ್ ರಾಗಿದ್ದು ಸ್ವಲ್ಪ ಡಿಫ್ರೆಂಟ್ ಇದೆ ಅಂತ ನಾನು ನಿಮಗೆ ತೋರಿಸ್ದೆ ಅಷ್ಟೇ. ಇದೇ ಬ್ಯಾಟರ್ನ ಇದಕ್ಕೆಲ್ಲ ಸ್ವಲ್ಪ ಅರ್ಧ ಬ್ಯಾಟರ್ ಸಪ್ರೇಟ್ ಮಾಡ್ಕೊಂಡು ನಾನು ವೆಜಿಟೇಬಲ್ಸ್ ಎಲ್ಲ ಹಾಕಿ ಪಡ್ಡು ಮಾಡಿದ್ದೀನಿ. ನೀವು ಕೂಡ ವೆಜಿಟೇಬಲ್ಸ್ ಎಲ್ಲ ಹಾಕಿ ಪಡ್ಡು ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ subscribe ಮಾಡಿ, ಹಾಗೆ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಕೂಡ ಮಾಡಿ. Thank you so much for watching.